ಥೂ, ನಿಜವಾಗ್ಲೂ ಎಂಥ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಗೊತ್ತಾ ನಾನು.
ಏನ್ಲ ಏನೋ ಗೊಣ ಗೊಣ ಅನ್ಕತ್ತಿದಿ?
ಏ ಏನು ಗೊಣ ಗೊಣ ಅಂತಾರೆ ಸುಮ್ಮನೆ ರಮ್ಮ. ಅಲ್ಲ ಕಣಮ್ಮ, ಏನು ಅವು ಇನ್ನೇನು ಲೂಸ್ ಬಂದಿದ್ದದ ಏನಂತೆ ಹೋದ್ರೆ ಯಾವುದೇ ಕಾರಣಕ್ಕೂ ನಿಮ್ಮನ್ಗೆ ಹೋಗಂಗಿಲ್ಲ ಅನ್ಕೊಂಡು ಹೇಳಿದನಂತೆ. ಅದಕ್ಕೆ ಇವಳು ಬೇಡ ಅಂತ ಅಂದ್ಲು.
ಏನಂತ್ಲ? ಅಯ್ಯೋ, ಎಂಥ ಜನಗಳವ್ರು, ಮೂಢನಂಬಿಕೆ ಇರಬೇಕು, ಇಷ್ಟ್ರ ಮಟ್ಕು ಮೂಢನಂಬಿಕೆ ಇರ್ಬೇಕಾ? ಏನೊಂಚೂರು ಗೊತ್ತಾಗಕ್ಕಿಲ್ವಾ? ಅದೇನಂಗೆ ದಡ್ತಾನೆ ಎಲ್ಲಾರೇ ಪ್ರಿಯಾಗಿ ಸಿಕ್ಕದೆ ಅನ್ಕೊಂಡು ಎಷ್ಟು ಕುಸ್ ಕುಸಿದ ಕಳಿಸ್ಕೊಟ್ಟಾರ ಯಾಕಂಗಡ ನಂಗೆ.
ಕಾರಣಕ್ಕನವ ಅದು ಯಾಕಂಗಡ ಯಾರು ಗೊತ್ತು, ಅದೇನು ಕತೆ ಅವ್ರದ್ದು ಒಂಚೂರು ಅರ್ಥ ಆಯ್ಕಿಲ್ಲ ಬಿಡು. ಇವಳು ಬರೋಕಿಲ್ಲ ಅಂತಾಳಲ್ಲಮ್ಮ ಇವಳು, ಅವನಿಗಾರೆ ಬುದ್ಧಿ ಇಲ್ಲ ಅಂದ್ರೆ ಇವಳಿಗೂ ಬುದ್ಧಿ ಇಲ್ವಾ? ಆಯಿತು, ನನ್ನ ಫ್ರೆಂಡ್ಸ್ಗಳಿಗೆ ನಮ್ಮ ಆಫೀಸಲ್ಲ ನೀ ಹೆಂಗೆ ಹೇಳಾನ ಹೇಳು, ಎಂಥ ದೊಡ್ಡ ಹುಡುಗಿ ಕಟ್ಕೊಂಡಿದ್ದು ಅನ್ಕೊಳಕಿಲ್ವ ಅವರು?
ಅಯ್ಯೋ ಸುಮ್ಮನಿರ್ಲತ್ತಾಗ ಆಯ್ತು, ನೀ ಏನು ಮಾಡೋಕ್ಕಾಗದು ಮಗ? ನೀನೇನ ತಗಂಗ ಅಡಿಗೆ ನೀನು ಸುಮ್ಮನಿರು ಸುಮ್ಮನಿರು ಸುಮ್ಮನೆ. ನೀನು ಒಳ್ಳೆ ಅವ್ರ ಜೊತೆ ಆಡ್ಕೊಂಡು ಅವ್ರು ಆಡ್ತಾರ, ನೀನು ಆಡಿವೆ. ಕರ್ಕೊಬರೋಗು ಹೋಗಿ ಹೋಗಿರಿ ಗುಟ್ನದಂತೆ.
ಅವಳೇ ಬರೋಕಿಲ್ಲ ಅಂದಮೇಲೆ ಇನ್ನೇ ನೀನೇ ಓದ್ಕೊಂಡು ಹೋಗೋದ ಹೋಗು ಸುಮ್ಮನೆ ಬಂದ್ರು ಬರ್ತಾಳೆ ಬರ್ದಾರಿರ್ತಾಳಂತೆ. ಅಯ್ ಒಳ್ಳೆ ಥೂ, ನಿಜವಾಗ್ಲೂ ಅಮ್ಮ ಅದಕ್ಕೆ ಹೇಳೋದು ತಿಳುವಳಿಕೆ ಇರೋರು ಮನೆ ಮಾಡ್ಕೋಬೇಕಾಗಿತ್ತು ನಾವು ಕತ್ ಬಿಡಮ್ಮ, ತಿಳುವಳಿಕೆ ಇಲ್ಲ ಕಣ ಅವ್ರಿಗೆ.
ಅಯ್ಯೋ ಸುಮ್ಮನಿರ್ಲ ಆಯ್ತು, ಈಗ ಏನು ಆಗ್ಬಾರ್ದಾಯ್ತು ಅಂತ ಎಲ್ಲರಪ್ಪ ಇನ್ನೂ ಬೇಜಾರು ಮಾಡ್ಕೊತಾನೆ ಅಂದ್ಬಿಟ್ಟು ಹಂಗಿದ್ದೆ ಹೇಳಿದಳು ಹೆಂಗೋ. ರತ್ನಾಕನ್ಗೆ ಹೇಳ್ತೀನಿ ಸುಮ್ಕಿರು, ಮಾತಾಡ್ತೀನಿ.
ಮಾತಾಡೋದಲ್ಲ ನೀನು, ಅವಳೇ ಒಪ್ಕೊಂಡು ನಾನಂತೂ ಹೋಯ್ಕಿಲ್ಲ ನನಗೆ ನನಗೆ ಮೂರು ಚೇಂಜ್ ಆಯ್ತು ಕಂದ್ಬಿಡು, ನಾನು ಹೋಯ್ಕಿಲ್ಲ ಕಣ. ಸುಮ್ಮನೆ ತಗೆ ತೊಂದು ಆಗಿರ್ಕೊಂಡು ಕರ್ಕೊಂಡು ಹೋಗ್ಬೇಕಾ, ಇಲ್ಲಾರೆ ಕುಸ್ ಕುಸಿಂದ ಹೋಗೋದು ಕಂಡಿನಿ ಹೋಗಿ ಕರ್ಕೊಬರಾಗಿ ಹೋಗಿ ಅವಳನ್ನ. ಯಾವ ನಿಮ್ಮ ಬೇಡ ಏನು ಬೇಡ ಕತೆ.
ನೀನೇ ಬರಾಗ ಡ್ಯೂಟಿ ಮುಗಿಸ್ಕೊ ಬರಾಕ ಕರ್ಕೊ ಬರೋಗ್ಲೆ.
ನಾನಂತೂ ಅವ್ರ ಮನೆ ಒಳಗೆ ಕಾಲಕ್ಕಾಕಿಲ್ಲ ಕಣಮ್ಮ, ಇನ್ನಂತ ನಾನು ಹೋಗಿಲ್ಲ ನಾನು. ಥೂ, ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ. ಬಂದರೆ ಬರಲಿ ಬರ್ದಾರ ಇರಲಿ ಬಿಡು, ಬತ್ತು ಬಂದಲ್ಲ ಕರ್ಕಬಾ, ಇಲ್ವಾ ಈಗ ಬಿಟ್ಬಿಟ್ಟು ಬನ್ನಿ.
ಯಾವ ಮಾತಂತ ಅಡಿಯ ನೀನು? ಬಾಯಿ ಮೇಲೆ ಕೊಡ್ತೀನಿ ನಿನಗೆ. ಏನು ಏನು ಬಿಟ್ಟು ಹೊಡಕ್ಕೇನೋ ಸುಲಭ ಅನ್ಕೊಂಡವ ನೀನು. ಬಿಟ್ಟು ಬಿಡ್ತೀಯ ಏನು ಬಿಟ್ಟುಟ್ಟಿಯ ನೀನು? ಎಲ್ಲ ಬಿಟ್ಟುಟ್ಟಿಯ ನೀನು? ಇಳಿಸಿದ್ರೆ ಮರುವದೆ ಹೆಂಗೆ ಇಳಿಸ್ತೀನಿ ಗೊತ್ತಾ? ಕಟ್ಕೊಂಡು ಇಡ್ತೀಯ ಬಿಟ್ಟುಡು ಕತೆ. ಹೆಂಗಂತ ನೋಡು. ಇನ್ನೊಂದ್ಸತಿ ಇಂಥ ಮಾತ್ಕೊಂಡು ನೀನು ಬಾಯ್ ಬಂದ್ಬಿಟ್ರೆ ಬಾಯ್ ಮೇಲೆ ಕೊಡ್ಬಿಡ್ತೀನಿ ನಾನು.
ಮತ್ತೆ ಇನ್ನೇನು ತಿರ್ಗ ನನಗೆ ಬೈತಿಲ್ಲ ನೀನು, ನನಗೆ ಬೇಜಾರಕ್ಕಿಲ್ವಾ? ತಾರಿ ಕಟ್ಟಿರೋ ಗಂಡನ ಜೊತೆ ಕಳ್ಸೋಕೆ ಒಯ್ಯ ಹಿಂಗೆ ಆಡ್ಬೇಕಾರೆ ನನಗೆ ಎಷ್ಟು ಕೋಪ ತಕ್ಕಿಲ್ಲ ಹೇಳ್ತೀಯಲ್ಲ ತಿರ್ಗವ ನೀನು.
ಏನು ಮಾತಾಡಕತ್ತೆ ಸುಮ್ಕಿಲ್ಲ, ನಾನು ಮಾತಾಡ್ತೀನಿ. ನಾನು ರತ್ನಾಕ ಕೊಟ್ಟು ಹೇಳ್ತೀನಿ ಸುಮ್ಕಿರು ಹೋಗುವಂತೆ.
ಏ ಥೂ, ಈ ಥರ ಕಾದಾಡ್ಕೊಂಡು ಹೋದಾರ ಹೋಗಮ್ಮ, ಸುಮ್ಮನೆ ಹೋಯ್ತಾರೆ ಕತೆ, ಹಿಂಗೆ ಆಡ್ಕೊಂಡು ಹೋಯ್ತಾರೆ ಕಣ, ಆಡೋಕ್ಕೆ ಕೆಲಸ ಇಲ್ಲ. ಅಯ್ ನಾನು ಹೋಯ್ಕಿಲ್ಲ ಕತೆ ಹೋಗು, ನನಗಂತೂ ಇಷ್ಟ ಆಗ್ತಿಲ್ಲ ನನಗೆ, ನಾನು ಹೋಗ್ಕಿಲ್ಲ ನಾನು. ಈ ಥರ ಕಾದಾಡ್ಕೊಂಡು ಬೂದಿ ಉಯ್ಕೊಂಡ್ರೆ ಯಾರು ಹೋದರು?
ಅಯ್ಯೋ ಕಾಣೆ ಇರ್ಲ ಇರ್ಲ, ಫೋನ್ ಮಾಡ್ತೀನಿ ರತ್ನಾಕನ್ ನೋಡೋದು.
ಏನಾರು ಮಾಡ್ಕೊ ಏನಾರು ಮಾಡ್ಕೊ, ನನಗೆ ಐಕಿಲ್ಲ ಕಣ, ನಾನಂತೂ ಹೋಯ್ಕಿಲ್ಲ ಕಂದು ಬಿಡು, ಕ್ಯಾನ್ಸಲ್ ಆಯ್ತು ಕತೆ, ಫೋನ್ ಮಾಡಿ ಹೇಳ್ಬಿಟ್ಟೆ ನಾನು. ಹೋಯ್ತೆ ನಮ್ಮ ಮಿಸಸ್ಗೂ ಸರಿಲ್ಲ ಅಂತ ಅಂದೆ ಕತೆ.
ಫ್ರೀಯಾಗಿ ಸಿಕ್ಕಿದೆ ಯಾಕೆ ದಂಡ ಮಾಡ್ಕೊಂಡೆ ನೀನು? ಎಲ್ಲಕ್ಕಿಂತ ಹೆಚ್ಚು ದುಡ್ಡು ಜಾಸ್ತಿ ಕಲ, ಸುಮ್ಮನೆ ಇರ್ಬೇಕು ತಾನೇ.
ಏನು ಸುಮ್ಮನಿದಾರಮ್ಮ, ಟಿಕೆಟ್ ಕ್ಯಾನ್ಸಲ್ ಆಗಿ ತಿರ್ಗಾ ಇನ್ನೊಂದ್ಸತಿ ಬುಕ್ ಮಾಡಿ ಅಂತ ಹೇಳೋದು ನಾನು. ಸುಮ್ಮನೆ ಕೂತ್ಕೋ, ಈಗ ನಾಳೆಗೆ ಹೋಗ್ಬೇಕು, ಹೆಂಗೆ ಹೋಗೋಕ್ಕಾಗದು? ಇವಳು ರೆಡಿ ಆಗದೆ ಇವಾಗ ನಾವು ಅಲ್ಲಿಗೆ ಹೋಗೋಕ್ಕೆ ಬಟ್ಟೆ ಬರೆ ತಗೊಳಕ್ಕೆ ಶಾಪಿಂಗ್ ಹೋಗ್ಬೇಕಾಗಿತ್ತು. ಇವಳು ಈಗಲೇ ಕೊಂಡ ರಾಗ ಹೇಳೋದ್ಮೇಲೆ ಅಲ್ಲೋ ಕೂತ್ಕೊಂಡು ಹೊತ್ಕೊಂಡು ಕೂತ್ಕೊಂಡ್ರೆ ಚಂದವ ನಿಮ್ಮನಲ್ಲಿ ಸಪ್ಪಕ್ಕೆ ಮಕ ಮಾಡ್ಕೊಂಡು ಹೊತ್ಕೊಂಡು ಕೂತ್ಕೊಂಡ್ರೆ ಅಲ್ಲಿ ಅವಳೆ ಸಮಾಧಾನ ಮಾಡ್ತಾ ಕೂತ್ಕೊಳ್ಳೋಣ. ಆ ಬೌಟಕ್ಕೆ ಹೋಗೋರು ಆಯ್ತದೆ ಹೋಗು. ಇದೊಳಗೆ ಗಾಚಾರ ಆಯ್ತು ಕತೆ. ಅಯ್ ನಾನು ನಿಜವಾಗ್ಲೂ ಎಷ್ಟು ಆಸೆ ಆಗಿದೆ ಗೊತ್ತಾ, ಒಳ್ಳೆ ಫ್ರೀ ಟ್ರಿಪ್ ಸಿಗ್ತದೆ ಸುತ್ತಾಕೊಂಬರೋದ ಅನ್ಕೊಂಡು ಒಳ್ಳೆ ಹಾಲನ್ನು ಹಾಳ್ಗೇಡು ಬಿಟ್ಟು ಮಾಡ್ದು. ಅಯ್ ತಿಳುವಳಿಕೆ ಅಂತ ಬಡಿಯವಕಂತ ಹಾಕು, ತಿಳುವಳಿಕೆ ಅಂತ ಬಡಿಯವಕನ. ಅದೇನವನೇನಂಗೆ ಆಡೋಣ ಅವನು, ಸಿಂಬಿಲ್ದಪ್ಪ ಅವನು. ಮೊದಲು ನೋಡಿದ್ರೆ ಫೋಟೋ ಶೂಟ್ ಬೇಡ ಅಂದ, ಈಗ ನೋಡಿದ್ರೆ ಹಿಂಗೆ ಆಡ್ತಾನೆ ಅವ್ನು. ಹೇಳಿ ಕೇಳಿ ಎಲ್ಲ ಇದು ಮಾಡೋಕ್ಕದೇನೋ. ಅಯ್ ನನಗೆ ಹೊತ್ತಕ್ಕೂ ಅಪ್ಪಕ್ಕೆ ಇಸ್ಕ ನಿಮ್ಮ ಮನೇಲಿ ನಿನ್ನ ಮಗಳ ಅಂದ್ಬಿಡ್ತೀನಿ ನಾನು. ನಂಗೆ ಜಾಸ್ತಿ ಕೋಪ ಇಪ್ಪತ್ತಿಸಿದ್ರೆ ಅಮ್ಮ ಹೇಳ್ತಾನೆ, ಈ ಸಲ ಕರ್ಕ ಬಂದಮೇಲೆ ಯಾವ ಕಾರಣಕ್ಕೂ ಅವಳು ಹೋಗಂಗಿಲ್ಲ. ತೀರ್ಮಾನ ಮಾಡ್ಕೊಂಡೆ ಕರ್ಕಬ ನೀನು. ಮಾತು ಮಾತು ಕೂಡ ನಮ್ಮ ಅಪ್ಪನ ಕೇಳಬೇಕು, ನಮ್ಮ ಅಪ್ಪನ ಕೇಳಬೇಕು ಅಂತಾಳೆ. ಅವ್ರ ಅಪ್ಪನ ಕೇಳಂಗಿಲ್ಲ, ಇನ್ನು ನಾವೆಲ್ಲ ಕೇಳ್ಕೊಂಡಿರ್ಬೇಕು ಅಂದ್ಬಿಟ್ಟು ಹೇಳ್ಬಿಟ್ಟು ಕರ್ಕಬ. ಬಿದ್ದು ಬಿದ್ದು ಅದೇನೋ ಬಿದ್ದಿರೋರು ಬಿಸಿನೀರು ಕೊಟ್ಟರೆ ಎದ್ದು ಬಂದು ಅದು ಹೋದ್ರಂತೆ. ಹಂಗೆ ಖರ್ಚು ಪರ್ಚು ಹಾಕೊಂಡೆಲ್ಲ ಮದುವೆ ಮಾಡ್ಕೊಂಡ್ರು ನಿಮ್ದಿಲ್ವಲ್ಲ ಹಿಂಗೆ ಹಿಂಗೆ ಆಡಿದ್ರೆ ಹೆಂಗೆ ಮಾಡೋದು? ಏನೋ ಅವ್ರೇನೋ ಖರ್ಚು ಹಾಕಿ ಮಾಡೋದ್ರೆ ಇನ್ಯಾವ ಮುಟ್ಕೊಂಡನವ್ರಪ್ಪ. ಹನ್ನೆರಡು ಇಪ್ಪತ್ತು ನಾವು ಖರ್ಚು ಹಾಕೊಂಡು ಮದುವೆ ಮಾಡ್ಕೊಬಿಟ್ಟು ಅವ್ರು ಹೇಳ್ದಂಗೆ ಕೇಳ್ಬೇಕಾ ನಾವು? ಏನು ತಪ್ಪು ಕೆಲಸ ಮಾಡ್ತಿದ್ದವು, ಬೈತಿದ್ದವು, ಹೊಡಿತಿದ್ದವು ಅವ್ಳಿಗೆ ಅವ್ನು ಓದ್ಕೊಂಡಿರೋದಕ್ಕೆ? ಹಾಂ, ಅವ್ನಿಗೆ ಯಾಕೆ ನೋವು ಅವ್ನಿಗೆ? ಅವ್ನು ಮಕ ನೋಡಿ ಮಕ ಅಂತ ಹೆಂಗದೆ ಅಂತ ಬಡಿದೊಂದು ಮೊಖ ಸೇರ್ಸಿ ಹೊಡ್ಬಿಡ್ತೀನಿ. ನನ್ಗೆ ಕೋಪ ಬರ್ತದ್ರೆ ಅವ್ನ ಮಾವ ಅಂತ ಹೇಳ್ಕೊಳಕ್ಕೂ ನಾಚಿಕೆ ಆಯ್ತದೆ ನನಗೆ.
ಸುಮ್ಮನಿರ್ಲ ಈಗ ಆಯ್ತು. ನೀನೇನು ಯಾವ ಪಾಟಿ ಮಾತಾಡಿ ನೀನು? ಏಯ್ ಬಾಯ್ ಮುಚ್ಕೊಂಡಿರಿ ಈಗ. ಫೋನ್ ಮಾಡಿ ಕೇಳ್ತೀನಿ, ಸುಮ್ಮನಿರ್ಲ ಮಾತಾಡ್ತೀನಿ ನಾನು. ಓರ ನೀನು, ಓರ ಎದ್ದಿ ನೀನು. ಹಂಗಾರೆ ಹೋಗ್ತಿಲ್ವಾ ಕ್ಯಾನ್ಸಲ?
ಹ್ಞೂ, ಕ್ಯಾನ್ಸಲ್ ಕಂದ್ಬಿಡು. ನಾನಂತೂ ಆಗ ಅವಳು ಕಟ್ಕೊಂಡು ಹೋಗೋದೇ ಕತೆ. ಅಲ್ಲ, ಹೇಳಿ ಕೇಳಿ ಸಂಸಾರನೂ ಮಾಡ್ಬೇಕೇನೋ ಅವನ್ನ. ಒಂದು ದರ್ದ್ರ ಬಾಯಲ್ಲಿ ಮುಣಕವನ್ನ. ಅವನೇ ಯಾವ ಹಪ್ಪ ಕೆಟ್ಟದವನು, ಅವ್ನ ತಿಗ್ಬೇಕು. ಹುಚ್ಚು ಹುಚ್ಚು ಏನೋ ನಿಮ್ಮ ಮನ್ಸಲ್ಲಿ ಇರೋ ಬದಲಿಗೆ ಇಲ್ಲ ಅವನೇ ಅಷ್ಟೇ.
ಆಯಿತು ಸುಮ್ಮನಿರೀಗ. ಹೋಗೋದೇ ನಿನ್ನ ಬಗ ನೋಡೋಕೆ ನಾನು ಫೋನಲ್ಲಿ ನಾನು ಮಾತಾಡ್ತೀನಿ, ನಾನು ಹೇಳ್ತೀನಿ. ಹಲೋ ಹೇಳ್ ಪದ್ಮ, ಹೇಳವ. ಅಲಕನಕ ಇದು ಏನಿದು ಕತೆ ಇವ್ರದ್ದು? ಅದೇ ಕಕ್ಕ ಅಣ್ಣ ನಿಮ್ಮನ್ಗೆ ಹೋಗೋದು ಬೇಡ ಅಂತಂತಲ್ಲ, ಏನು ಹೊಸಿದ್ ಮಾಡ್ತಿದ್ದಾನಕ ಇವನು ಬಂದು ಗಲಾಟೆ ಮಾಡ್ತಾ ಕುಂತಾನೆ, ನಮ್ಮ ಕೂಡ ಜಗಳಕ್ಕೆ ಬಿದ್ದವನೆ. ಅದಕ್ಕೆ ಅದಕ್ಕೆ ಬೇಡ ಅಂದ್ರಂತಲ್ಲ. ಅಯ್ಯೋ ಮಲಗರು ಬಂದು ಹೋಗೋ ಸುಮ್ಕೆರವ. ಆ ಮುಂಡೆ ಮಗನ ಕುಟ್ಟಿ ಯಾರು ಹೊಡೆದಾಡೋರು? ಹೊಡೆದಾಡಿ ಹೊಡೆದಾಡಿ ನನಗೂ ಹುಚ್ಚು ಹುಚ್ಚು ಬಂದ್ಬಿಟ್ಟದೆ ಕತೆ. ಅಯ್ಯೋ ಕರ್ಮ ಕಣವ ಕರ್ಮ. ಅದು ಏನು ಕರ್ಮ ಮಾಡಿದ್ದಾನ ಏನೋ, ಏನು ಯಾವ ಏನು ಹೊಡೆದಾಡ್ಬೇಕು ಅಂತ ಕರ್ಮ ಬಂದಿದ್ದದು ಕಾಣೆ, ಏನೋ ಕಾಣೆಗಂತ ಹೋಗು. ಅಲ್ಲಕನ ಪದ್ಮ, ಇವನು ಬಾಯಲ್ಲಿ ಮುನ್ನಾಕ ಇವನು ಅದೇನೋ ಅವಳಿಗೆ ಜಾತಕದಲ್ಲಿ ಹೇಳಿದಾರಂತೆ ದೂರದ ಪಯಣ ಭಾಳ ಡೇಂಜರು ಅಂತವ. ಅದು ಯಾವಾಗ ಶಾಸ್ತ್ರ ಕೇಳಕ್ಕೆ ಹೋಗಿದ್ನೋ ಅದು ಏನು ಕತೆಯೋ ಗೊತ್ತಿಲ್ಲ. ದೂರದ ಪಯಣ ಡೇಂಜರು ಹೋಗ್ಬೇಡಿ ಅಂತ ಅಂದಿದಾರಂತೆ. ಏರೋಪ್ಲೇನ್ ಗಿರೋಪ್ಲೇನಲ್ಲಿ ಹೋಗೋದು ಬೇಡ ಅಂತ. ಇವನು ಹೋಗಾಗ ಏರೋಪ್ಲೇನಲ್ಲಿ ಹೋಗಿ ಬ್ಲಾಸ್ಟ್ ಆಗ್ಬಿಟ್ರೆ ಏನು ಮಾಡೋದು, ಹಂಗಾಗ್ಬಿಟ್ರೆ ಏನು ಮಾಡೋದು, ಹಿಂಗಾಗ್ಬಿಟ್ರೆ ಏನು ಮಾಡೋದು ಅಂತ ಅಪ್ಸೆಕ್ ಮೇಲೆ ನುಡಿತಾ ಕುಂತವನೆ. ಏನು ಮಾಡೋಣ ಪದ್ಮ, ನಾನು ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ನನ್ನ ಮಗಳು ದೂರದ ಪಯಣ ಕಳ್ಸೋಕ್ಕಿಲ್ಲ, ಅವಳು ಜಾತಕ ಸರಿಲ್ಲ, ದೂರದ ಪಯಣಕ್ಕೆ ಹೋದ್ರೆ ತೊಂದರೆ ಆಯ್ತದೆ ಅಂತ ಅದೇ ಅಂತ ಏನೇನೋ ಹೇಳ್ತಾ ಕುಂತವ್ರೆ. ಹೆಂಗೆ ಮಾಡೋಣ ಹೇಳು ನೀನೇ, ಯಾರಿಗೆ ಅಂತ ಹೇಳೋಣವ ನಾನು? ಅವಳು ನಮ್ಮ ಅಪ್ಪನ ಮಾತು ಮೀರು ಹೋಗಿಲ್ಲ, ಇನ್ನು ಹೋದ್ರು ನೆಮ್ಮದಿ ಕೊಡೋಕಿಲ್ಲ. ಬಂದಮೇಲೆ ಮಾತು ಮೀರೋದಲ್ಲ ಮಾತು ಮೀರೋದಲ್ಲ ಅನ್ಕೊಂಡು ಬೈತಿದೆ ಅಪ್ಪ ಅಂತ ಅಂತ ಕೂತಾಳೆ. ಏನು ಮಾಡೋಣವ? ಅವ್ನು ಕಟ್ಕೊಂತಾವೆ ನಾನು, ಅವ್ನು ಕೊಟ್ಟು ಎಣ್ಗೆ ಎಣ್ಗೆ ಸಾಕಾಗದೆ ಕಣ್ ಪದ್ಮ, ನಾನು ಏನು ಮಾಡೋದು ಹೇಳು. ಸರಿ ಬಿಡಕ್ಕ, ಸರಿ ಬಿಡಿ, ಬೇಡವಂತೆ ಅವ್ನು ಕ್ಯಾನ್ಸಲ್ ಮಾಡೋಣ ಕತೆ. ಅಲ್ಲ ಆದ್ರೂ ಅಣ್ಣಂದು ಭಾಳ ಅತಿಯಾಗೋಯ್ತು ಕನಕ, ಭಾಳ ಅತಿಯಾಗೋಯ್ತು. ಅದೇನಂಗೆ ಹಂಗೆ ಅಲ್ಲ ಕನಕ, ಕೊಟ್ಟೆಣ್ ಕುಲ್ಕೋರ್ಗು ಏನೋ ಅವ್ರ ಮನೆ ಬಂಗ ಅವ್ರು ಮಾಡ್ಕೊಳ್ಳಿ. ಈಗ ಹಣೆ ಬರದಲ್ಲಿ ಯಾರು ಕಂಡಿದಾರಕ್ಕ? ಎಲ್ಲ ಸಾಯ್ಬೇಕು ಅನ್ಕೊಂಡು ಹೋದಾರ ಏರೋಪ್ಲೇನಲ್ಲಿ, ಸಾಯ್ಬೇಕು ಅಂತ ಹೋದಾರಕ್ಕ, ಬದುಕಬೇಕು ಬಾಳ್ಬೇಕು ಅಂತ ತಾನೆ. ಗಾಚಾರ ಕೆಟ್ಟಾಗ ಕುಂತಿರತ್ತ ತಾವೇ ಸಾಯ್ತಾರಲ್ಲ, ಮತ್ತೆ ಕುಂತ್ ಕುಂತಿತ್ತಾವ ಜೀವ ಹೋಯ್ತದೆ. ರೋಡಲ್ಲಿ ನಡ್ಕೊಂಡು ಹೋಗಾಗ ಯಾರೋ ಒಂದು ಗುದ್ಬಿಟ್ಟು ಸಾಯ್ ಸತ್ತೋಕಿಲ್ವಾ? ಎಷ್ಟಿದೆಲ್ಲ ನಡ್ದಿಲ್ಲ. ಹಾಂ, ಏರೋಪ್ಲೇನಲ್ಲಿ ಹೋದೋರೇ ಸತ್ತಾರ, ಇನ್ನು ಬೇರೆ ಯಾರು ಸಾಯ್ಕಿಲ್ವಕ್ಕ? ಇದೇ ನಿಮ್ಮ ಅಣ್ಣ ಹಿಂಗೆ ಮೂಡ್ ನಂಬಿಕೆ ಮಡಿಕೊಂಡಿದ್ದದು ಹಿಂಗೆ ಹಿಂಗೆ ಚಂದ್ವ ಹಿಂಗೆ. ಅಯ್ಯ ಕಾಣಕನವ. ಅಯ್ಯೋ ಯಾರವ ಹೊಡೆದಾಡೋರು, ಅವ್ನು ಕೊಟ್ಟು ಹೊಡೆದಾಡಕ್ಕೆ ಐಕಿಲ್ಲ ಕಣ ಪದ್ಮ. ನೀನು ಏನಾರು ಅನ್ಕೊ, ನನಗೆ ಹುಚ್ಚು ಹುಚ್ಚು ಬರ್ಸ್ಬಿಡ್ತಾನೆ ನಾನು.
ಏನಾರು ಮಾಡ್ಕೊಳ್ಳಿ ಬಿಡವ, ಆಯ್ಕಿಲ್ಲ ಕಣ ನನಗೆ. ಅಯ್ಯಪ್ಪ, ಲೂಜು ಲೂಜು ಬಂದ್ಬಿಡ್ತದೆ ಅಷ್ಟೇ. ಅವ್ನು ಕೊಟ್ಟು ಹೊಡ್ದಾಡೋದಕ್ಕೆ ಲೂಜ್ ಬರ್ತದೆ. ಅವನಿಗೆ ಒಂದಿಷ್ಟು ಬೆಂಕಿ ಕಾ ಹೊಡ್ದಾಡಕ್ಕೆ ಹಾಕಿಲ್ಲಕಂತೆ. ಬಿಡು ಪದ್ಮ, ಉದಾರ ಇರಲಿ ಬಿಡವ, ಇನ್ನೇನು ಮಾಡೋಕ್ಕಾಗದು. ಅಯ್ಯೋ ಇವನು ಅರೆ ಇವತ್ತೊಂದು ಕಾಲದಲ್ಲಿ ನಿನಗೆ ಗೊತ್ತು ಅಕ್ಕ, ಅವ್ರು ಅದು ಕನ್ಸ್ಕೊಂಡು ಕಟ್ಕೊಂಡಿರ್ತವೆ. ಅದಕ್ಕೆ ನಾವು ತಣ್ಣೀರು ಹೆಚ್ಚ ಕೆಲಸ ಮಾಡಬೇಡ್ದು ಅಲ್ವಕ್ಕ, ಹೇಳಿ ನೀನೇ. ಅಯ್ಯ ಆದ್ರೂ ಈ ಥರ ಅಂತ ಅವ್ನು ನನಗೆ ಬೈತಾ ಕುಂತವನೆ. ನಿನ್ನ ಮಾತು ಕಟ್ಕೊಂಡು ನಾನು ಮದುವೆ ಅದೇ ಹಂಗೆ ಹಿಂಗೆ ಅನ್ಕೊಂಡು ಏನೋ ಮಾತಾಡ್ತಾ ಕುಂತವನೆ ಕನಕ ಪಾಪಕ್ಕೆ. ಏನು ಮಾಡೋದು ಹಿಂಗೆ ಮಾತಾಡ್ತಾವನೆ ಇವನು, ನಮ್ಗೆ ಬೈತಾ ಕುಂತವನೆ. ಇನ್ನು ಅವ್ರ ಅಪ್ಪನ ಗೊತ್ತಿಲ್ಲ, ಅಪ್ಪನ ಗೊತ್ತಾದ್ರೆ ಅದು ಎಷ್ಟು ಗಿಂಜಾಡೋರು. ಹಿಂಗಾದ್ರೆ ಹೆಂಗೆ ಮಾಡ್ಬೇಕಕ್ಕ? ಇವ್ರೊಳೆ ಎಲ್ಲಕ್ಕೂ ಸೊಟ್ಕ ಸೊಟ್ಕ ಸೊಟ್ಕನೆ, ಅದು ಬೇಡ ಇದು ಬೇಡ. ಮದುವೆಕ್ಕಿಂತ ಮುಂಚೆ ಬೇಡ ಅನ್ನೋದ್ರಲ್ಲಿ ಆಗ್ತದೆ. ಮದುವೆ ಆದ್ಮೇಲೆ ಅವ್ಳ ಗಂಡ ಕೊಟ್ಟು ಅವಳು ಸುತ್ತಂಗಿಲ್ಲ ಬಳಸಂಗಿಲ್ಲ ಅಂದ್ರೆ ಅದು ಹೆಂಗಕ್ಕ? ಅದೇ ಹೆಂಗದದು ಹೇಳು. ಏನು ಯಾರು ಸಾಕ್ಬಾರ್ದಂಗೆ ಸಾಕಿದ್ದೀರಾ ನೀವು ನಿಮ್ಮ ಮಗಳನ್ನ? ಅಲ್ಲ ಕನಕ, ಯಾರು ಹೆಂಗೋ ನಾವಾರೇ ಅಂತ ಕರ್ಕೊಂಡೋಗಿ ತೋರಿಸ್ಲಿಲ್ಲ. ಹೆಂಗೋ ಒಳ್ಳೆ ಕಡೆ ಮದುವೆ ಮಾಡಿ ಒಳ್ಳೆ ಗಂಡ್ಸಿಕನೆ ಓರಿ ಸುತ್ತಲಿ ಬಳಸ್ಲಿ ಅಂತ ಖುಷಿ ಪಡ್ದಾನೆ ಬಿಟ್ಟು ಈ ಥರ ಜನಗಳನ್ನ ನೋಡಿಲ್ಲ ಕನಕ. ನೀನು ಏನಾರ ಅನ್ಕೋ, ನನಗಂತೂ ಭಾಳ ಅಂದ್ರೆ ಭಾಳ ಬೇಜಾರಾಗೋಯ್ತು ಕನಕ. ಪದ್ಮ, ಯಾ ಮುಂಡೆ ಸತ್ತಳು, ಯಾ ಮುಂಡೆ ಬೇಕು, ನನಗೂ ಹೊಡ್ದಾಡಿ ಹೊಡ್ದಾಡಿ ಸಾಕಾದಂಗೆ ಆಗ್ಬಿಟ್ಟದೆ ಕಣವ, ಸಾಕಾದಂಗೆ ಆಗದೆ. ಏನೋ ಕಾಣಕ್ಕಂತ ಹೋಗು. ಹೇಗೆ ಬೆಂಕಿ ಕ ನಮಗೂ ಮಾತಾಡಿ ಮಾತಾಡಿ ಹುಚ್ಚು ಬಂದಂಗೆ ಆಗದೆ. ಏನಾರು ಮಾಡ್ಕೊಳ್ಳಿ ಹೋಗ್ ಮಗ, ಆಯ್ಕಿಲ್ಲ ಕಣ. ಸರಿ ಬಿಡಕ, ಅದಕ್ಕೆ ಫೋನ್ ಮಾಡಿ ಮಾಡೋದು ಅನ್ಕೊ ಮಾಡಿದ್ರೆ ಇವ್ನು ಗಿಂಜಾಡ್ಕ ಹೋದ್ನಲ್ಲ, ಏನಂದ್ರು ಏನೋ ಅಂದ್ಬಿಟ್ಟು ಅದು ಅವನುವೇ ಕೋಪತ್ಕೊಂಡು ಹೇಳ್ಬಿಟ್ನಂತೆ, ಒಯ್ಕಿಲ್ಲ ನಾವು ನನ್ನ ಹೆಂಡ್ತಿಗೆ ಹುಷಾರಿಲ್ಲ ಅನ್ಕೊಂಡು ಸುಮ್ಮನಾಗ ಅಂದಂತೆ. ಅದಕ್ಕೆ ನಿಮ್ಗೆ ಹೇಳೋದು ಅಂದ್ಬಿಟ್ಟು ಮಾಡ್ದೆ ಕಣ್ರತ್ನಕ್ಕ. ಏ ಭಾಳ ಬೇಜಾರಾಯ್ತು ಬಿಡಕ, ಅಣ್ಣನ ವರ ವರ್ಷ ನಮ್ಗೆ ಇಷ್ಟ ಆಯ್ಕಿಲ್ಲ ನಮಗೆ ಕನಕ. ಹಿಂಗಾದ್ರೆ ಭಾಳ ಕಷ್ಟ. ಹೋಗಿ ಕರ್ಕೊಬರೋಗಿ ಅಂತವ್ನ ಯಾಕೆ ನಾಳೆಗೆ ಬರ್ತೀವಿ. ಅವ್ರು ಬಂದ್ಮೇಲೆ ನಮ್ಮ ಹೊಟ್ಟೆ ಬಂದ್ಮೇಲೆ ಮಾತಾಡ್ಬಿಟ್ಟು ನೀನು ಫೋನ್ ಮಾಡ್ತೀನಿ. ಏನಾರೇ ಹೋಗ ಕರ್ಕೊಬರೋದಾದ್ರೆ ನಾಳೆಗೆ ಬರ್ತೀವಿ, ಕಳ್ಸ್ಕೊಡ್ರಕ್ಕ. ಅಯ್ಯೋ ಪದ್ಮ, ನನ್ನ ಮಾತು ಕೇಳು, ನಮ್ಮ ಹೊಟ್ಟೆನೂ ಆಡ್ತಾನೆ ಅನ್ಕೊಂಡು ನೀವು ಆಡ್ಬೇಡಿಯವ, ಬೇಜಾರು ಮಾಡ್ಕೋಬೇಡಿ ಸರಿಯಾ? ಯಾಕೆ ಬರೋಕಿಲ್ವಂತ ಸಸಂಕ ಸಸಂಕು ಬರಕಿಲ್ವಂತೆ ಅವನು. ಅವ್ನು ಅವರಪ್ಪ ನಮ್ಮ ಕುಟೆ ಕಳ್ಸೋಕೆ ಹಿಂಗೆ ಹಿಂದೆ ಮುಂದೆ ನೋಡಿದ್ಮೇಲೆ ನಾನೇ ಬರೋನೆ, ಹೋಗಿ ಕರ್ಕೊಬರೋಗಿ ಅಂತ ಅವನೇ ಕತೆ. ಯಾಕೆ ನೀವು ತಪ್ಪು ತಿಳ್ಕೊಬೇಡಿ, ನಿಮ್ಮ ಕಡೆನೂ ಅಷ್ಟೇ ತಪ್ಪದೆ. ಸುಮ್ಮನೆ ಇದನ್ನ ಅವನ ಮೇಲೆ ದೂರದಲ್ಲ. ಬೆಳಿಗ್ಗೆ ನೋಡ್ತೀವಿ, ಅವ ಬರ್ಲಿ ನಮ್ಮ ಮಟ್ಟೆಯವರು ಬಂದ್ಮೇಲೆ ಮಾತಾಡ್ಕೊಂಡು ಹೇಳ್ತೀವಿ ಬಿಡಿ, ಕಳ್ಸ್ಕೊಡಿ ಅಕ್ಕ. ಸರಿ ಕಣ್ಪದ್ಮ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.